ವೇದಿಕೆ ಮೇಲೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹಣತೆ ಬೆಳಗುತ್ತಿದೆ ಉರಿಯುತ್ತಿಲ್ಲ, ಹಣತೆ ಬೆಳಗುತ್ತಿದೆ ಉರಿಯುತ್ತಿಲ್ಲ, ಮನುಷ್ಯ ಉರಿಯುತ್ತಿದ್ದಾನೆ ಬೆಳಗುತ್ತಿಲ್ಲ. ಈ ಬೆಳಕನ್ನು ಉಂಟು ಮಾಡಿರ್ತಕ್ಕಂಥವರು ಸನ್ಮಾನ್ಯ ರುದ್ರೇಗೌಡರು ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಾಲ್ಕು ಸಾವಿರ ಕುಟುಂಬಗಳಿಗೆ ಅನ್ನ, ಹತ್ತೊಂಬತ್ತು ದೇಶಗಳಿಗೆ ಅವರು ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳು ತಲುಪ್ತಾ ಇದೆ. ಜೊತೆಗೆ ಸಾವಿರಾರು ಪ್ರಾಧ್ಯಾಪಕರುಗಳಿಗೆ ಕೆಲಸವನ್ನು ಪ್ರಾಮಾಣಿಕವಾಗಿ ಕೊಡಿಸಿರ್ತಕ್ಕಂಥದ್ದು. ಹೀಗಾಗಿ ಅವರು ದೀಪ ಹಚ್ಚಿದರು. ಸಮಾಜ, ಸಂಘಟನೆ, ಕುಟುಂಬಗಳ ನಡುವೆ ಸಾಮರಸ್ಯವನ್ನು ಅವರು ಹುಟ್ಟುಹಾಕಿದರು. ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಆರಿಸುವುದಾದರೆ ಬೆಂಕಿಯನ್ನು ಆರಿಸು, ದೀಪವನ್ನು ಆರಿಸಬೇಡ. ರುದ್ರೇಗೌಡರು ದೀಪವನ್ನು ಹಚ್ಚುವ ಕೆಲಸ ಮಾಡ್ಯಾರ. ಹೀಗಾಗಿ ಇಷ್ಟೊಂದು ಜನ ಈ ಕಾರ್ಯಕ್ರಮಕ್ಕೆ ನಾವು ಸಾಕ್ಷಿಯಾಗಿ ನಿಂತಿರ್ತಕ್ಕಂಥದ್ದು. ನಾನು ನೆನಪು ಮಾಡ್ಕೊಳ್ತೇನೆ, ಅವರು ಅದೇ ತಾನೇ ಓದನ್ನು ಮುಗಿಸಿ ತಮ್ಮ ಸಣ್ಣ ಹಳ್ಳಿಗೆ ಬಂದಿದ್ರು. ಆ ಸಮಯದೊಳಗೆ ಪ್ರತಿಷ್ಠಿತ ಒಬ್ಬ ಎಮ್ ಎಲ್ ಸಿ ಅವರು ತಮ್ಮ ಮಗಳನ್ನು ಇವ್ರಿಗೆ ಕೊಡಬೇಕು ಅಂತ ಆ ಹಳ್ಳಿಗೆ ಬರ್ತಾರೆ. ಹಳ್ಳಿ ಜನ ಬೆಕ್ಕಸ ಬೆರಗಾಗ್ತಾರೆ. ಎಮ್ ಎಲ್ ಸಿ ಅವರ ಮಗಳು ನಮ್ಮೂರಿಗೆ, ಅದು ಯಾವ ಹುಡುಗಿರ್ಬೇಕು? ಒಬ್ರಿಗೊಬ್ರು ತಾವು ತಾವು ಮಾತಾಡ್ಕೊಳ್ತಾರೆ. ಆ ಸಮಯದೊಳಗೆ ರುದ್ರೇಗೌಡರ ಮನೆಯೊಳಗೆ ಕೂಡ್ಲಿಕ್ಕೆ ಒಂದು ಕುರ್ಚಿನೂ ಇರಲಿಲ್ಲ. ತಾವು ನೆನಪು ಮಾಡಿಕೊಡ್ರಿ ಮಾತನ್ನು. ಇವ್ರನ್ನ ಪದೇ ಪದೇ ಇಡೀ ಹಳ್ಳಿ ಜನ ಗಮನಿಸ್ತಾರೆ, ಎಷ್ಟು ಓದ್ಕೊಂಡಿರ್ಬೇಕು. ಅವಾಗ ಆ ಎಮ್ ಎಲ್ ಸಿ ಅವ್ರನ್ನ ಕೇಳ್ತಾರೆ, ನೀವು ಬೇರೆ ದೇಶಕ್ಕೋ ಅಥವಾ ನಿಮ್ಗಿನ್ನ ಹೆಚ್ಚಿನವ್ರಿಗೋ ಮಗಳನ್ನು ಕೊಡೋದು ಬಿಟ್ಟು ಸಾಮಾನ್ಯ ಮನೆತನದ ಈ ಹುಡುಗನಿಗೆ ಕೊಡಾತಿರಲ್ಲ ಅಂದಾಗ ಅವ್ರು ಅನ್ಕೊಳ್ತಾರೆ, ಪ್ರತಿಭೆ ಅಂತಕ್ಕಂಥದ್ದು ಎಲ್ಲಿ ಹುಟ್ಟುತ್ತದ? ಅತ್ಯಂತ ಕಡು ಬಡತನದಲ್ಲಿ ಪ್ರತಿಭೆ ಹುಟ್ಟಿದೆ. ಹೀಗಾಗಿ ಆ ಪ್ರತಿಭೆಯ ನನ್ನ ಮಗಳನ್ನು ಕೊಟ್ಟೇನೆ ಅಂತ. ಇವತ್ತ ರುದ್ರೇಗೌಡರು ಇಷ್ಟು ಬೆಳೆದು ನಿಲ್ಲಬೇಕಂದ್ರೆ ಮಾತೋಶ್ರೀ ಶಕುಂತಲಮ್ಮನವ್ರದ್ದು ಕೂಡ ಅದರಲ್ಲಿ ಅರ್ಧ ಭಾಗ ಐತೆ ಅಂತ ನಾನು ಅಂದ್ಕೊಳ್ತೇನೆ. ಬಂಧುಗಳೇ, ಇನ್ನೊಂದು ಸಣ್ಣ ಘಟನಾ. ಅದೇ ತಾನೇ ಕನ್ನಡ ಎಮ್ ಎದೊಳಗೆ ಆರು ಬಂಗಾರದ ಪದಕವನ್ನು ನಾನು ಧಾರಣೆ ಮಾಡಿಕೊಂಡು ಊರಿಗೆ ಹೋಗಿದ್ದೆ. ಒಂದು ಸಂಸ್ಥೆಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೆ. ಎಲ್ಲರೂ ಚಿನ್ನದ ಪದಕ ಬಂದ್ರೆ ಚಲೋ ಮಾತಾಡಿದ್ರೆ ನೌಕರಿ ಸಿಕ್ಬಿಡ್ತದ ಅಂತ ಹೇಳಿ ಅಂತಿದ್ರು. ಕೆಲವು ಜನ ಅದನ್ನು ಮಾರ್ ಮಾರಿಬಿಡೋ, ಒಂದು ಬಂಗಾರದ ಪದಕ ಮಾರಿಬಿಡು ಅಂತ ಹೇಳಿ ಕೂಡ ಹೇಳ್ತಾ ಇದ್ರು. ನಂಗೆ ಪಿ ಎಚ್ ಡಿಯಲ್ಲೂ ಕೂಡ ಬಂಗಾರದ ಪದಕ ಬಂತು ಎರಡು ಸಾವಿರದ ಏಳು. ಮುಂದೆ ಎಂಟಕ್ಕೆ yadiyurappa ನವ್ರನ್ನ ನಾನು ಪ್ರಾತಸ್ಮರಣೀಯರು ಅಂತ ಕರಿತೇನೆ. ಯಾಕಂದ್ರೆ yadiyurappa ನವರು ಇವ್ರಿಗೆ K P S C member ಮಾಡಿದ್ದಕ್ಕೆ ನನ್ನಂಥ ಒಬ್ಬ ಪ್ರಾಧ್ಯಾಪಕ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಂತ. ಎಷ್ಟು ನಿಸ್ವಾರ್ಥಲ್ಲೇ ಅರ್ಧ ಗಂಟೆ ಸಂದರ್ಶನ ನಡೀತದ. ನನ್ನ ಬಳ್ ಮಾಡಿ ಹೇಳ್ತಾರೆ, ಈ ಹುಡುಗನ್ ಬಿಡಬೇಡ್ರಿ ಅಂತ ಹೇಳಿ ತಿಳ್ಕೊಂಡು ರುದ್ರೇಗೌಡರು. ಆಮೇಲೆ ಬಾ ಇಲ್ಲಿ ಅಂತ ಹೇಳಿ, ಭಾಳ ಚಲೋ ಮಾತಾಡಿಯ, ನಿನ್ನ ಪ್ರತಿಭೆ ನಾನು ಭಾಳ ಹಿಡಿಸೋದು ಅಂತ ಇಷ್ಟೇ ಹೇಳಿದರು. ಮುಂದೆ ನಾವೆಂದೂ ಕಂಡರಿದೇ ಇದ್ದಂಥ ಕನಸು ಒಂದು ನನಸಾತು. ಇಡೀ ರಾಜ್ಯಕ್ಕೆ ನಾನು ಎರಡನೇ ರ್ಯಾಂಕ್ ಬಂದಿದ್ದೆ. ಪ್ರತಿಭೆಗೆ ಮನ್ನಣೆ ಸಿಗೋದು ಯಾವಾಗಂದ್ರೆ ಮತ್ತೊಬ್ಬ ಪ್ರತಿಭಾವಂತ ಅದನ್ನು ಗುರುತು ಹಚ್ಚುವಾಗ. ಮರಾಠಿ ಒಳಗೊಂದು ಮಾತು ಬರ್ತದೆ, ಜ್ಞಾನಿ ಓಳ್ಖಾವ ಜ್ಞಾನಿ ಅಂತ. ಒಬ್ಬ ಸಂತ ಮತ್ತೊಬ್ಬ ಸಂತನನ್ನು, ಒಬ್ಬ ಪ್ರತಿಭಾವಂತ ಮತ್ತೊಬ್ಬ ಪ್ರತಿಭಾವಂತನನ್ನು ಗುರುತು ಹಚ್ಚುವಂಥದ್ದು. ಹೀಗಾಗಿ ನಾನು ಹೇಳಿದೆ, ಅವರು ಹಣತೆ ಬೆಳಗುವವರೇ ವಿನಃ ಬೆಂಕಿ ಹಚ್ಚುವವರಲ್ಲ ಅಂತ ತಿಳ್ಕೊಂಡು. ಇಂಥ ಸಾವಿರಾರು ಕುಟುಂಬಗಳಿಗೆ ಹಣತೆಯನ್ನು ಹಚ್ಚಿದ್ದು, ಆ ಹಣತೆ ಇವತ್ತು ಒಂದು ನೂರ ಎಂಬತ್ತು ಆಶ್ರಮಗಳಿಗೆ ನನ್ನನ್ನು ಒಡೆಯನನ್ನಾಗಿ ಮಾಡಿಕೊಂಡಿರ್ಸ್ಯಾವ. ಒಂದು ಪ್ರತಿಭೆ, ಅವ್ರು ಹಚ್ಚಿರ್ತಕ್ಕಂಥ ಒಂದು ದೀಪ ನೂರ ಎಂಬತ್ತು ಆಶ್ರಮಗಳಿಗೆ ನನ್ನನ್ನು ಮುಖ್ಯಸ್ಥನನ್ನಾಗಿ ಮಾಡಿರ್ತಕ್ಕಂಥದ್ದು. ಬೆಳಿಬೇಕಂತಂದ್ರೆ ಹಿಂಗೆ ಬೆಳೀತದೆ. ಬೆಳಿಬಾರ್ದಂತ ಹೇಳಿತ್ತಂದ್ರೆ ಅದು ಕಾಶಿ ಒಳಗಿದ್ರೂ ಕೂಡ ಕರ್ಮ ಮಾಡೋದು ಬಿಡೋದಿಲ್ಲ ಅಂತ ಹೇಳ್ತಾರೆ. ಒಂದು ಒಂದು ಪಕ್ಷಿ ನದಿ ದಂಡೆಯಲ್ಲಿರ್ತಕ್ಕಂಥ ಒಂದು ಗಿಡದೊಳಗೆ ಗೂಡನ್ನು ಕಟ್ಟಾಕ್ ಬಡ್ಕೊಳ್ತಿತ್ತು. ಆ ಗಿಡ ಹೇಳ್ತಿತ್ತು, ಇಲ್ಲ ನಾನು ನಿನಗೆ ಗೂಡು ಕಟ್ಟಾಕ್ ಕೊಡೋದಿಲ್ಲ ಇಲ್ಲಿ. ಪಕ್ಷಿಗೆ ಅನಿಸ್ತದ, ಇದೆಂಥ ಗಿಡ ಐತೆ, ಹಣ್ಣನ್ನು ಕೊಡೋದಿಲ್ಲ, ಗೂಡು ಕಟ್ಟಾಕೂ ಬಿಡ್ತಾ ಇಲ್ಲ. ಆ ಗಿಡನ ಬೈತು ಬೈತು ಸಾಕಷ್ಟು ಬೈತು. ಹಿಂದಿನ ಗಿಡಕ್ಕೆ ಹೋಗ್ತದ, ಅಲ್ಲಿಂದ ಒಂದು ಐವತ್ತು ಹೆಜ್ಜೆ ಇದ್ದ ಮತ್ತೆ ಹಿಂದೊಂದು ಗಿಡ ಐತೆ. ಆ ಗಿಡದೊಳಗೆ ಒಂದು ಟೊಂಗಿ ಒಳಗೆ ಕೇಳ್ಕೊಳ್ತದ, ನಾ ಇಲ್ಲಿ ಗೂಡು ಕಟ್ಬೋದಾ ಅಂತ. ಓ ಕಟ್ ಅಂತ ಹೇಳಿ. ಆದ್ರೆ ಈ ಪಕ್ಷಿ ಗೂಡು ಕಟ್ತಾ ಕಟ್ತಾ ಮುಂದಿದ್ದ ಗಿಡದ ಬಗ್ಗೆ ಈ ಗಿಡದ ಎದುರಿಗೆ ಮಾತಾಡ್ತಾ ಇತ್ತು. ಆ ಗಿಡ ನನಗೊಂದು ಗೂಡು ಕಟ್ಟಾಕ್ ಬಿಡ್ಲಿಲ್ಲ, ಅದು ಸರಿ ಇಲ್ಲ, ಅದು ಅಂಥದೈತಿ ಇಂಥದೈತಿ, ಅದ್ರ ಬಗ್ಗೆ ಏನು ಎಲ್ಲ ಸಂಗತಿಗಳನ್ನು ಹೇಳ್ತು. ಮುಂದೆ ಮಳೆಗಾಲ ಚಲುವಾತು, ಜೋರಾಗಿ ಮಳೆ ಬಂತು. ನದಿ ದಂಡಿಗೇನು ಗಿಡ ಇತ್ತಲ್ಲ, ನದಿಗೆ ಪ್ರವಾಹ ಬಂದು ಆ ಗಿಡನೂ ಕೂಡ ಬಿದ್ದು ಕೊಚ್ಕೊಂಡು ಹೋತು. ಅವಾಗ ಈ ಪಕ್ಷಿ ಇದ್ದ ಗಿಡಕ್ಕೆ ಆಶ್ರಯ ಕೊಟ್ಟಂತ ಗಿಡಕ್ಕೆ ಹೇಳ್ತಾ ಇತ್ತು, ನನಗದು ಆಶ್ರಯ ಕೊಡ್ಲಿಲ್ಲಲ್ಲ, ಅದಕ್ಕೆ ಅದು ಕೊಚ್ಕೊಂಡು ಹೋತು ಅಂತೇಳಿ ಹೇಳ್ತಾ ಇತ್ತು. ಅವಾಗ ಈ ಗಿಡ ಹೇಳ್ತದ, ಅಕಸ್ಮಾತ್ ನಿನಗದು ಆಶ್ರಯ ಕೊಟ್ಟಿತ್ತಂದ್ರೆ ಇವತ್ತು ನಿನ್ನ ಗೂಡು ಕೂಡ ನೀರು ಪಾಲಾಕಿತ್ತು, ಅದಕ್ಕೆ ಅದು ಆಶ್ರಯ ಕೊಡ್ಲಿಲ್ಲ ಅಂತ ಹೇಳಿ ತಿಳ್ಕೊಂಡು. ನನ್ನ ಕಥೆಯ ಅರ್ಥ ಇಷ್ಟೇ, ರುದ್ರೇಗೌಡರಿಂದ ಯಾರಾದರೂ ಹಿನ್ನಡೆ ಅನುಭವಿಸಿದ್ರಂದ್ರೆ ಅವ್ರು ಅನ್ಕೊಳ್ಬೇಕು, ನೀವು ಪ್ರಪಾತಕ್ಕೆ ಬೀಳೋರಿದ್ರಿ, ಹೀಗಾಗಿ ರುದ್ರೇಗೌಡರು ನಿಮ್ಮನ್ನು ರಕ್ಷಣೆ ಮಾಡ್ಯಾರ ಅಂತ ತಿಳ್ಕೊಂಡು ತಿಳ್ಕೊಬೇಕಷ್ಟೇ. ಸಮಾಜದೊಳಗೆ ಎರಡು ಮಾತು ಬರ್ತಾವೆ. ನಮಗೆ ಒಳ್ಳೇದಾದ್ರೆ ಒಂದು ನಮೂನಿ ಮಾತಾಡ್ತೇವೆ, ನಮಗೆ ಒಳ್ಳೇದಾಗ್ಲಿಲ್ಲ ಅಂದ್ರೆ ಮತ್ತೊಂದು ನಮೂನಿ ನಾವು ಮಾತಾಡ್ತೇವೆ. ಬೆಳೆದು ನಿಂತ ಮರ ಆಗಲಿ ಅಥವಾ ಬೆಳಗುವ ಪಣತಿ ಆಗಲಿ, ಭಾಳ ಒಳ್ಳೆಯ ಅರ್ಥಗಳನ್ನು ಹೇಳ್ಕೊಡ್ತಿರ್ತಾವೆ. ಒಂದು ಪಣತಿ ಅಂತ ಹೇಳಿದೆ, ಒಬ್ಬರೇ ಮಾಡೋಕ್ಕಾದ ಆಗೋದಿಲ್ಲ. ಕುಂಬಾರ ಮಾಡಿರ್ತಕ್ಕಂಥ ಪಣತಿ, ಗಾಣಿಗ ಮಾಡಿರ್ತಕ್ಕಂಥ ಎಣ್ಣೆ, ರೈತ ಬೆಳೆದಂಥ ಹತ್ತಿ, ಗುರು ಅಂತಕ್ಕಂಥ ಜ್ಯೋತಿ ಮುಟ್ಟಿದರಲ್ಲಿ ಅದು ಪಣತಿ ಅಂತ ಅನಿಸ್ಕೊಳ್ಳೋದು. ಹಂಗೆ ಸಂಘಟನೆಯ ಶಕ್ತಿಯಾಗಿ ಅಮೃತಮಯಿಯಾಗಿ ರುದ್ರೇಗೌಡರು ಇನ್ನೂ ಭಾಳ ಬೆಳಗಬೇಕು, ಇನ್ನೂ ಲಕ್ಷಾಂತರ ಜನರಿಗೆ ಅವರ ಮಾರ್ಗದರ್ಶನ ಬೇಕು, ಅವರ ಆಯಸ್ಸು ಸಂಪತ್ತು ಇನ್ನೂ ಏರ್ಲಿ ಅಂತ ಹೇಳಿ ತಿಳ್ಕೊಂಡು. ಯಾಕಂದ್ರೆ ಯಾರು ಯಾರಿಗೆ ಕೊಡುವ ಶಕ್ತಿ ಐತಲ್ಲ, ಕೊಡ್ತಿರ್ತಾರಲ್ಲ, ಅಂಥವ್ರ ಕೈ ಇನ್ನೂ ಬಲಗೊಳ್ಬೇಕು. ಹೀಗಾಗಿ ಅವ್ರು ಇನ್ನೂ ಸಾವಿರಾರು ಕುಟುಂಬಗಳಿಗೆ ದೀಪವನ್ನು ಬೆಳಗಲಿ ಅಂತ ಹೇಳಿ ಆಶಯವನ್ನು ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.